ಅಮ್ಮ, ಅಪ್ಪ, ಅಪ್ಪ, ಅಣ್ಣ ಇಲ್ವಾ? ಇದಾನೆ. ಅಲ್ಲ ಕಣೋ, ಬಂದ ತಕ್ಷಣ ಅಣ್ಣನ್ ಕೇಳ್ತಿದ್ಯಾ? ಏನ್ ಸಮಾಚಾರ? ಅದು ಅಪ್ಪ, ನಾನು ಎಲ್ರ ಮುಂದೆನೂ ಒಂದು ವಿಷಯ ಹೇಳ್ಬೇಕಿತ್ತು, ಅದಕ್ಕೆ ಕೇಳ್ದೆ. ಏನೋ ಅದು? ನೀವಿಬ್ರು ಮೊದಲು ಕೂತ್ಕೊಳ್ಳಿ, ಆಮೇಲೆ ಹೇಳ್ತೀನಿ. ಅಣ್ಣ, ಅತ್ತಿಗೆ, ಪ್ರತಾಪ್, ಪರಿಣಿತಾ ಇಬ್ರು ಟ್ರಿಪ್ ಮುಗಿಸ್ಕೊಂಡ್ ಬಂದ್ರ? ಹೇಗಿತ್ತು? ಅಣ್ಣ, ಅದೆಲ್ಲ ಆಮೇಲೆ. ನಾನೊಂದು ಇಂಪಾರ್ಟೆಂಟ್ ವಿಷಯ ಹೇಳ್ಬೇಕು ಅಂತ ನಿಮ್ಮನ್ನ ಕರೆದಿದ್ದು. ಹೇಳೋ. ಮನ್ವಿತಾ, ನೀನು ಬಾಯ್ಲಿ.
ಮಾಧುರಿನೂ ಬಂದಿದ್ದಾಳೆ.
ಹೌದಾ, ಒಳ್ಳೇದಾಯ್ತು. ಅದಕ್ಕೆ ಅವರಿಬ್ರು ಒಂದ್ ನಿಮಿಷ ಕರ್ಕೊಂಡ್ ಬರ್ತೀರಾ?
ಸರಿ.
ನಾನು ಎಲ್ರಿಗೂ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕು ಅಂತ ಕರೆದಿದ್ದು. ಅದೇನಂದ್ರೆ, ನಾನು ಪರಿಣಿತ ಇಬ್ರು ಬೇರೆ ಮನೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಏನು ಏನ್ ಹೇಳ್ತಿದ್ಯಾ ಪ್ರತಾಪ ನೀನು?
ನಿಜಾನೇ ಹೇಳ್ತಾ ಇದ್ದೀನಮ್ಮ. ಜೊತೆಲಿ ಇದ್ಕೊಂಡು ಜಗಳ ಆಡೋದಕ್ಕಿಂತ ದೂರ ಇದ್ಕೊಂಡು ಚೆನ್ನಾಗಿರೋದೇ ಒಳ್ಳೇದಲ್ವಾ? ಹೌದು, ಪ್ರತಾಪ ಹೇಳ್ತಿರೋದು ಒಳ್ಳೇದೆ. ಏನು ಅಂತ ಮಾತಾಡ್ತಿದ್ಯೋ ಪ್ರಕಾಶ? ಅಪ್ಪ, ಪ್ರತಾಪ ತಗೊಂಡಿರೋ ಡಿಸಿಷನ್ ಸರಿಯಾಗಿದೆ. ನಾನು ಪಲ್ಲವಿ ಇಬ್ರು ಸೇರಿ ಒಂದು ಡಿಸಿಷನ್ ತಗೊಂಡಿದೀವಿ, ಅದನ್ನು ಹೇಳ್ಬಿಡ್ತೀನಿ. ಅದೇನಂದ್ರೆ, ಇನ್ಮೇಲೆ ಯಾವತ್ತೂ ಕೂಡ ನಾನು ಪಲ್ಲವಿ ಈ ಮನೆ ಕಡೆ ತಲೆ ಹಾಕು ಮಲ್ಗಲ್ಲ.
ಏನಾಗಿದ್ಯೋ ನಿಮ್ಮಿಬ್ರಿಗೂ? ಯಾಕೋ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ? ಅಣ್ಣ, ನೀನ್ ಏನ್ ಮಾತಾಡ್ತಿದ್ಯಾ?
ನಾನು ಸರಿಯಾಗಿ ಮಾತಾಡ್ತಾ ಇದ್ದೀನಿ ಮಾಧುರಿ. ಏನ್ ಸರಿಯಾಗಿ ಮಾತಾಡ್ತಿದ್ಯೋ? ಅಪ್ಪ, ನನ್ ಮದ್ವೆ ಆದಾಗ್ಲಿಂದನೂ ಅಮ್ಮಂಗೆ ನನ್ನ ಹೆಂಡತಿ ಕಂಡ್ರೆ ಸ್ವಲ್ಪನೂ ಆಗೋದೇ ಇಲ್ಲ. ಅವಳು ಈ ಮನೇಲಿ ಯಾವ ಕೆಲ್ಸನೂ ಮಾಡ್ಬಾರ್ದು, ಅವಳನ್ನ ಯಾರೂ ಪ್ರೀತಿಯಿಂದ ಮಾತಾಡ್ಸ್ಬಾರ್ದು. ಹಾಗಿದ್ಮೇಲೆ ನಾವಿಲ್ಲಿ ಯಾಕಪ್ಪ ಇರ್ಬೇಕು? ಇವತ್ತಿಗೂ ಅಮ್ಮ ಪಲ್ಲವಿ ಕಂಡ್ರೆ ಹಾಗೆ ಇದ್ದಾರೆ. ನಾನು ಪಲ್ಲವಿ ಈ ಮನೇಲಿ ಇದ್ ಏನ್ ಫೇಸ್ ಮಾಡಿದ್ವಿ, ಅದನ್ನೇ ಇವಾಗ ಪ್ರತಾಪ್ ಪರಿಣಿತ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೂ ಹಾಗನ್ಸಿದೆ ಅಷ್ಟೇ.
ಅಲ್ಲ ಕಣೋ.
ಅಮ್ಮ, ನೀನ್ ಏನು ಹೇಳಕ್ ಬರ್ಬೇಡ. ನಿಮ್ ಇಷ್ಟ ಬಂದಂಗ್ ಮಾಡ್ಕೊಳ್ಳಿ ಅಂತ ನಿನ್ನೆ ಎಲ್ಲ ಹೇಳಿದ್ಯಲ್ಲ, ನಮ್ ಇಷ್ಟನೇ ಇದು. ನಮ್ ತೀರ್ಮಾನ ನಾವ್ ಹೇಳಿದೀವಿ ಅಷ್ಟೇ. ಅಲ್ಲ ಕಣಪ್ಪ, ವಯಸ್ಸಾದ ಕಾಲದಲ್ಲಿ ಮಕ್ಳು ನಮ್ಮನ್ನ ನೋಡ್ಕೊಳ್ತಾರೆ ಅಂತ ನಾನ್ ಧೈರ್ಯವಾಗಿದ್ದೆ. ಈಗ ನೋಡಿದ್ರೆ ಅಪ್ಪ, ನಾವಿವಾಗ ನೋಡ್ಕೊಳ್ಳಲ್ಲ ಅಂತ ಎಲ್ಲಿ ಹೇಳಿದ್ವಿ? ನಿಮ್ ಅವಶ್ಯಕತೆಗೆ ಎಷ್ಟು ದುಡ್ಡು ಬೇಕೋ ಅದನ್ನೆಲ್ಲ ನಾನು ಪ್ರತಾಪ ಮಾಡ್ತೀವಿ. ಆದ್ರೆ ನಿಮ್ ಜೊತೆ ಇರಕ್ಕಾಗಲ್ಲ ಅಷ್ಟೇ.
ಹಾಗಂದ್ರೆ ಹೇಗೋ? ಎಲ್ಲ ಕೆಲ್ಸನೂ ನಾನು ನಿಮ್ಮಪ್ಪನೇ ಮಾಡ್ಕೊಳಕ್ಕಾಗುತ್ತಾ? ನಿಮ್ಮಪ್ಪಂಗೂ ವಯಸ್ಸಾಗಿದೆ, ಅದನ್ನ ತಿಳ್ಕೊಬಾರ್ದಾ ನೀವು?
ಎಲ್ಲ ಕೆಲ್ಸನೂ ನೀನ್ ಮಾಡಕ್ ಆಗಲ್ಲ ಅಂತ ತಾನೇ ಪಲ್ಲವಿ ನಾನ್ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಿದ್ದು. ಅದಕ್ಕೂ ನೀನ್ ಒಪ್ಕೊಳ್ಳಲ್ವಲ್ಲ. ಸುಮ್ನೆ ನಮ್ಮಿಂದ ನಿಮಗ್ ತೊಂದ್ರೆ ಬೇಡ ಅಂತ ಅಷ್ಟೇ.
ಸರಿ ಬಿಡಪ್ಪ, ನನ್ ತಪ್ಪಾಯ್ತು. ಪಲ್ಲವಿಗ್ ನಾನು ಕೆಲಸ ಮಾಡ್ಬೇಡ, ನಾನ್ ಮಾಡ್ಕೊಳ್ತೀನಿ ಅಂತ ಹೇಳ್ತಿದ್ದಿದ್ ನಿಜಾನೇ. ಅವಾಗ ನನ್ ಕೈಯಲ್ಲಿ ಆಗ್ತಿತ್ತು, ಶಕ್ತಿ ಇತ್ತು, ಮಾಡ್ತಿದ್ದೆ. ಆದ್ರೆ ಇವಾಗ ನಿಜಕ್ಕೂ ನನ್ ಕೈಯಲ್ಲಿ ಆಗ್ತಾ ಇಲ್ಲ. ಅಣ್ಣ, ಏನಿದೆಲ್ಲ?
ಏನು ಅಂತ ನಾನ್ ಹೇಳ್ತೀನಿ.
ಅಣ್ಣ, ಒಂದ್ ನಿಮಿಷ, ನಾನು ಇನ್ನೂ ಒಂದ್ ವಿಚಾರ ಹೇಳ್ಬೇಕು. ಏನದು? ನಾನು ಪರಿಣಿತ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದು ನಿಜ ಅಲ್ಲ, ಸುಳ್ಳು. ಏನು ಸುಳ್ಳ? ಹೌದು, ಅಪ್ಪ ಅಮ್ಮನ ಬಾಯಲ್ಲಿ ಏನ್ ಬರುತ್ತೆ ಅನ್ನೋದು ನಾನು ತಿಳ್ಕೊಬೇಕಾಗಿತ್ತು. ಅದಕ್ಕೆ ನಾನು ಪರಿಣಿತ ಅಲ್ಲಿಂದಾನೇ ಈ ರೀತಿ ಹೇಳ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದಿದ್ವಿ. <laughs> ಪ್ರತಾಪ, ನಾನು ಪಲ್ಲವಿ ಈ ಕಡೆ ತಲೆ ಹಾಕು ಮಲ್ಗಲ್ಲ ಅಂತ ಹೇಳಿದ್ದು ಸುಳ್ಳೇನೆ, ನಿಜ ಅಲ್ಲ.
ಹೌದೇನೋ? ನೀನ್ ನಿಜ ಹೇಳ್ತಿದ್ಯಾ?
ಹೌದು, ನಾನು ಹೇಳ್ತಾ ಇರೋದು ನಿಜ. ಇಷ್ಟೊತ್ತು ನಾನು ಮಾತಾಡಿದ್ದೆಲ್ಲ ಸುಳ್ಳು. ಏನಕ್ಕ ರೀತಿ ಮಾತಾಡ್ದೆ ಅಂದ್ರೆ, ನನ್ನ ಪ್ರತಾಪ್ನ ನೀವಿಬ್ರು ಒಂದು ಕ್ಷಣನೂ ಬಿಟ್ಟಿರಲ್ಲ. ಏನೋ ಆಫೀಸ್ ಕೆಲ್ಸ ಅಂತ ಅನಿವಾರ್ಯತೆ ನಾನು ಅಲ್ಲಿಗೆ ಹೋಗ್ಲೇಬೇಕು ಅಂತ ನೀನ್ ಅದನ್ನ ಅರ್ಥ ಮಾಡ್ಕೊಂಡೆ ಅಷ್ಟೇ ಬಿಟ್ರೆ, ನೀನು ಪ್ರತಿ ಕ್ಷಣನೂ ನಮ್ ಬಗ್ಗೆ ಯೋಚನೆ ಮಾಡ್ತಿರ್ತೀಯ ಅಂತ ನನಗೆ ಚೆನ್ನಾಗ್ ಗೊತ್ತು. ಅಮ್ಮ, ನೀನ್ ಹೇಗೆ ಅಪ್ಪನ್ ನಂಬ್ಕೊಂಡು ಈ ಮನೆಗ್ ಬಂದ್ಯೋ ಅದೇ ತರ ಪಲ್ಲವಿ ಪರಿಣಿತ ಕೂಡ ನನ್ನ ಪ್ರತಾಪ್ನ ನಂಬ್ಕೊಂಡು ಈ ಮನೆಗ್ ಬಂದಿರ್ತಾರಲ್ವಮ್ಮ. ಇದು ನನ್ ಮನೆ, ಎಲ್ರೂ ನನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ, ಪ್ರೀತಿಯಿಂದ ನೋಡ್ಕೊಳ್ತಾರೆ ಅಂತ ನೀನ್ ಹೀಗೆಲ್ಲ ಮಾಡೋದ್ರೆ ಅವ್ರಿಗೆ ನನ್ ಮನೆ ಅನ್ನೋ ಭಾವನೆ ಹೇಗ್ ಬರುತ್ತೆ ನೀನೇ ಹೇಳು. ಒಂದ್ ವೇಳೆ ನಾನ್ ಇದಕ್ ಮೊದ್ಲಾಡಿದ ಮಾತನ್ನ ನಿಜ ಮಾಡಿದ್ವಿ ಅಂತಾನೆ ಇಟ್ಕೋ, ಒಂದ್ಸರಿ ಯೋಚನೆ ಮಾಡು, ಅವಾಗ ಹೇಗಿರುತ್ತೆ ನಮ್ ಜೀವನ ಅಂತ. ಅಣ್ಣ ತಮ್ಮಂದ್ರು ಸಂಬಂಧ ಕಿತ್ತೋಗುತ್ತೆ, ವಾರ್ಗಿತ್ತಿರ್ ಸಂಬಂಧ ಕಿತ್ತೋಗುತ್ತೆ, ಅತ್ತಿಗೆ ನಾದ್ನಿರ್ ಸಂಬಂಧ ಕಿತ್ತೋಗುತ್ತೆ, ಅಪ್ಪ ಮಕ್ಳ ಸಂಬಂಧ ಕಿತ್ತೋಗುತ್ತೆ, ಹೌದಲ್ವಾ? ಎಲ್ರು ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಡು ಅವ್ರವ್ರ ಪಾಡಿಗೆ ಇರ್ತಾರೆ. ಆದ್ರೆ ಒಂದ್ ಹಬ್ಬ ಹರಿದಿನ ಅಂದಾಗ, ಅಥವಾ ನಾಳೆ ನಮ್ ಹುಟ್ಟೋ ಮಕ್ಳಿಗೆ ಇವ್ರ್ ನಿಮ್ ಚಿಕ್ಕಪ್ಪ, ಇವ್ರ್ ನಿಮ್ ಅಜ್ಜಿ, ಇವ್ರ್ ನಿಮ್ ಅತ್ತೆ, ಇವ್ರ್ ನಿಮ್ ಮಾವ ಅಂತ ಹೇಳಕ್ ಯಾವ ಸಂಬಂಧ ಇರುತ್ತಮ್ಮ? ನೋಡಮ್ಮ, ಮನೇಲಿ ಹಿರಿಯರಾದವರು ಬುದ್ಧಿ ಹೇಳಿ ಎಲ್ಲಾನು ನಿಭಾಯಿಸ್ಕೊಂಡು ಹೋಗ್ಬೇಕು. ಅಂಥದ್ರಲ್ಲಿ ನಿನಗೆ ಯಾವುದು ಬೇಕಾಗಿಲ್ಲ ಅಂದಾಗ ನಾವ್ ಏನ್ ಮಾಡಿದ್ರು ಅದ್ ತಪ್ಪು ಅಂದಾಗ ನಾವ್ ಹೇಗಮ್ಮ ಇಲ್ಲಿರಕ್ಕಾಗತ್ತೆ? ನೀನೇ ಯೋಚನೆ ಮಾಡು. ಇತ್ತೀಚೆಗಂತೂ ಸಂಬಂಧಗಳಿಗೆ ಬೆಲೆನೇ ಇಲ್ಲ. ನಾನು, ಪ್ರತಾಪ, ಮಾಧುರಿ, ಮನ್ವಿತಾ ಎಲ್ರೂ ಚೆನ್ನಾಗಿದ್ರೆ ತಾನೆ ನಾಳೆ ನಮ್ ಹುಟ್ಟೋ ಮಕ್ಳಿಗೆ ಓ ಇವ್ರ್ ನಮ್ ದೊಡ್ಡಪ್ಪ, ಇವ್ರ್ ನಮ್ ಅತ್ತೆ ಅಂತ ಗೊತ್ತಾಗೋದು. ನಾವುಗಳೇ ಈ ರೀತಿ ಇದ್ದಾಗ ನಾಳೆ ನಮ್ ಮಕ್ಳಿಗೆ ಸಂಬಂಧಗಳ ಬೆಲೆ ಹೇಗಮ್ಮ ಗೊತ್ತಾಗುತ್ತೆ? ಈಗಂತೂ ಎಲ್ರೂ ಒಂದೇ ಮಗು ಮಾಡ್ಕೊಳ್ತಾರೆ, ಅಬ್ಬಬ್ಬ ಅಂದ್ರೆ ಎರಡು ಅಷ್ಟೇ. ಒಬ್ಬೊಬ್ರೇ ಮಕ್ಳಿದ್ದಾಗ ನಾವು ನೋಡೋ ಇವ್ ನಿಮ್ ಚಿಕ್ಕಪ್ಪನ್ ಮಗ, ಇವ್ ನಿಮ್ ಅತ್ತೆ ಮಗಳು, ಏನಾದ್ರೂ ಒಂದ್ ಹೇಳಕ್ಕೆ ನಮ್ ರಿಲೇಶನ್ಶಿಪ್ ಚೆನ್ನಾಗಿದ್ರೆ ತಾನೇ. ನೋಡಮ್ಮ, ಮಾಧುರಿ ಮದ್ವೆ ಆಗಿ ಹೋಗಿರೋಳು, ಅವಳು ಇಲ್ಲಿಗ್ ಬಂದು ನನ್ನ ಪಲ್ಲವಿ ಆನಿವರ್ಸರಿನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಆಸೆ ಪಡ್ತಿದ್ದಾಳೆ ಅಂದ್ರೆ ಅದನ್ನ ಅರ್ಥ ಮಾಡ್ಕೊ. ಅಣ್ಣ ಅತ್ಕೆ ಅನ್ನೋ ಸಂಬಂಧ ಅವಳಿಗೆ ಬೇಕು, ಅದಕ್ಕೆ ಅವಳು ಆಸೆ ಪಡ್ತಾ ಇದ್ದಾಳೆ. ಎಲ್ರ ಜೊತೆನೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಿದ್ದಾಳೆ. ತಾಯಿಯಾಗಿ ನೀನು ನಿನ್ ಮಕ್ಳಿಗೆ ಅಣ್ಣ ತಮ್ಮಂದ್ರ ಜೊತೆ ಚೆನ್ನಾಗಿರು ಅಂತ ಹೇಳ್ಬೇಕೆ ಹೊರತು, ಅಯ್ಯೋ ಇದು ನಿನ್ ತವ್ರ ಮನೆ ಕಣೆ, ನಿನ್ ಇಷ್ಟ ಬಂದಂಗ್ ನೀನ್ ಇರೋ, ಯಾರ ಹಂಗೂ ನಿನಗೇನೋ ಅನ್ನೋ ತರ ಹೇಳ್ಕೊಡ್ತಿದ್ಯಲ್ಲ, ನಾಳೆ ನಮ್ ಮಕ್ಳು ಇದೇ ಬುದ್ಧಿ ಕಲ್ತ್ಕೊಳ್ಳಲ್ವೇನಮ್ಮ?
ಮನ್ವಿತಾ, ಪರಿಣಿತಾ ನಿನ್ ಕ್ಲಾಸ್ಮೇಟ್ ಆಗಿದ್ದಾಗ ನೀನ್ ಅವಳನ್ನ ತುಂಬಾ ಚೆನ್ನಾಗಿ ಮಾತಾಡಿಸ್ತಾ ಇದ್ದೆ, ತುಂಬಾ ಕ್ಲೋಸ್ ಆಗಿದ್ದೆ. ಅದೇ ಅವಳು ನಿನ್ ಅತ್ತಿಗೆ ಆಗಿ ಇಲ್ಲಿಗೆ ಬಂದ್ಮೇಲೆ ನೀನ್ ಚೇಂಜ್ ಆಗ್ಬಿಟ್ಟೆ. ಯಾಕೆ? ನೀನ್ ಅವಳನ್ನ ಫ್ರೆಂಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅತ್ತಿಗೆ ಅಂತ ನೋಡ್ದೆ.
ಅಣ್ಣ, ನಾನೆಲ್ಲಾದ್ರೂ ಹೊರಗಡೆ ಕರ್ಕೊಂಡು ಹೋದ್ರೆ ಪ್ರತಾಪಣ್ಣ ಬೈತಾನೆ. ಅದಕ್ಕೆ ನನ್ನಿಂದ ಯಾಕೆ ಪರಿಣಿತಂಗೆ ಇನ್ನೂ ಮನ್ಸಿಗೆ ಬೇಜಾರಾಗ್ಬೇಕು ಅಂತ ನಾನು ಅವಳನ್ನ ಮಾತಾಡಿಸ್ದೆ ಅವಾಯ್ಡ್ ಮಾಡಕ್ ಶುರು ಮಾಡ್ದೆ ಅಷ್ಟೇ.
ಪ್ರಯೋಜನ ಏನು? ಆ ಎಲ್ರ ಮುಂದೆನೂ ಹೇಳ್ಬೇಕು ತಾನೆ, ಪ್ರತಾಪಣ್ಣ ಈ ರೀತಿ ಮಾಡ್ತಿದ್ದಾನೆ, ಅದಕ್ಕೆ ನಾನು ನಿನ್ನನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಅಂತ ಮಾತಾಡಿದ್ರೆ ತಾನೆ ಎಲ್ರಿಗೂ ನಿಜ ಏನು ಅನ್ನೋದು ಗೊತ್ತಾಗೋದು. ನಿನ್ ಪಾಡಿಗೆ ನೀನು ಅವಾಯ್ಡ್ ಮಾಡ್ಕೊಂಡು ಸುಮ್ನಿದ್ದೆ. ಪರಿಣಿತಾಗ್ ಹೇಗನ್ಸುತ್ತೆ? ಈಗ ಮನ್ವಿತಂಗೆ ತನ್ ಕಂಡ್ರೆ ಆಗಲ್ಲ, ನಾನವಳಿಗ್ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಈ ಮನೇಲಿ ಅವಳ ವಯಸ್ಸಿನವಳು ನೀನೊಬ್ಳೆ. ಪ್ರತಾಪ ಏನೋ ಈ ಕಡೆ ಅಮ್ಮನ್ ಮಾತು ಕೇಳಕ್ಕಾಗಲ್ಲ, ಈ ಕಡೆ ಪರಿಣಿತ ಮಾತು ಕೇಳಕ್ಕಾಗಲ್ಲ ಅಂತ ಏನೋ ಒಂದ್ ಅಂದಿರ್ಬೋದು, ಬೈದಿರ್ಬೋದು. ನೀನು ಚಿಕ್ಕವಳೆ, ನಾನ್ ನಿನ್ನನ್ ಬೈತಿಲ್ಲ. ಆದ್ರೆ ಕೆಲವೊಂದ್ ವಿಷಯಗಳನ್ನ ನೀನು ಅರ್ಥ ಮಾಡ್ಕೋಬೇಕಲ್ವಾ? ಪಾಪ ಪರಿಣಿತಂಗೀಗ ಮದ್ವೆ ಆಗಿದೆ, ಅಮ್ಮ ಈ ರೀತಿ ಎಲ್ಲ ಹೇಳ್ತಾ ಇದ್ದಾರೆ, ನಾನು ಸ್ವಲ್ಪ ಸಹಾಯ ಮಾಡ್ಬೇಕು, ನಾಳೆ ನಾನು ಒಂದ್ ಮನೆ ಬೆಳಗಕ್ ಹೋಗೋಳು, ಇವಾಗ್ಲಿಂದಾನೇ ಎಲ್ಲ ಕಲ್ತ್ಕೋಬೇಕು ಅಂತ ನಿನಗ್ಯಾಕೆ ಅನ್ನಿಸ್ಲಿಲ್ಲ? ಅದನ್ನ ನಿಮ್ಮಮ್ಮ ಯಾವಾಗ್ಲೂ ಅವಳಿಗೆ ಹೇಳ್ತಾನೆ ಇರ್ತಾಳಲ್ಲೋ. ಬರೀ ಹೇಳೋದೇ ಅಲ್ಲ, ಅದನ್ನ ಕಾರ್ಯರೂಪಕ್ಕೂ ತರ್ಬೇಕಲ್ವಾ? ಪರಿಣಿತಂಗೆ ಏನು ಗೊತ್ತಾಗಲ್ಲ, ಎಲ್ಲ ಹೇಳಿ ಹೇಳಿ ಮಾಡಿಸ್ಬೇಕು ಅಂತ ಹೇಳ್ತಾರಲ್ಲ ಅಮ್ಮ, ಮನ್ವಿತಂಗೆ ಏನ್ ಗೊತ್ತಾಗುತ್ತೆ? ಅವಳಿಗೂ ಮಾಡಿಸ್ಬೇಕು ಅಲ್ವಾ? ಯಾಕೆ ಮಾಡ್ಸಲ್ಲ? ಮನ್ವಿತಾ ಮಗಳು, ಆದ್ರೆ ಪರಿಣಿತ ಸೊಸೆ ಅಲ್ವಾ? ಅದಕ್ಕೆ ನಿಮ್ ಸೊಸೆ ಬೇರೊಬ್ರು ಮನೆ ಮಗಳಾಗಿರ್ತಾರೆ ಅನ್ನೋದನ್ನೇ ನೀವು ಮರ್ತ್ಬಿಟ್ಟಿರ್ತೀರಲ್ಲ, ಅದಕ್ಕೆ ಹೀಗೆಲ್ಲ ಆಗೋದು. ಅಣ್ಣ, ನೀನ್ ಹೇಳಿದ ಪ್ರತಿಯೊಂದ್ ಮಾತು ಸತ್ಯನೇ. ನನಗಂತೂ ಯಾರ್ ಕಡೆ ಮಾತಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ. ಪರಿಣಿತಂಗೂ ನಾನು ಹೇಳಕ್ಕಾಗಲ್ಲ, ಯಾಕಂದ್ರೆ ಅವಳು ವಯಸ್ಸೇ ಹಾಗೆ. ಅಲ್ಲಿ ಸುತ್ತಬೇಕು, ಇಲ್ಲಿ ಸುತ್ತಬೇಕು, ಲೈಫ್ನ ಎಂಜಾಯ್ ಮಾಡ್ಬೇಕು ಅನ್ನೋ ವಯಸ್ಸಿನಲ್ಲಿ ಮದ್ವೆ ಆಗೋಯ್ತು. ನಾನೇ ಮದ್ವೆ ಮಾಡ್ಕೊಂಡಿದ್ದಿದ್ರೆ ಅದಕ್ಕೂ ಇವತ್ತು ನೀನ್ ಪ್ರೀತಿ ಮಾಡಿ ಮಾಡ್ಕೊಂಡೆ ಅಲ್ವಪ್ಪ, ನಿನ್ ಹಣೆ ಬರಹ ಅಂದಿರೋರು. ಪರಿಣಿತ ಎಷ್ಟೇ ಫೋರ್ಸ್ ಮಾಡಿ ನಾನ್ ನಿಮ್ಮನ್ನ ಇಷ್ಟಪಡ್ತಿದ್ದೀನಿ ಅಂತ ಹೇಳಿದ್ರು ನಾನು ಅವಳನ್ನ ಇದು ಒಂದೇ ಕಾರಣಕ್ಕೆ ಮದ್ವೆ ಆಗಿರ್ಲಿಲ್ಲ. ಆದ್ರೆ ಅಮ್ಮನೇ ಹೇಳ್ದಾಗ ಸರಿ, ಮನೇಲಿರೋರು ಇವ್ರುಗಳು ತಾನೆ, ಇವ್ರು ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಸರಿ, ನಂದ್ ಹೇಗಾದ್ರೂ ಆಗ್ಲಿ ಅಂತ ನಾನು ಸುಮ್ನಾದೆ. ಆದ್ರೆ ಯಾಕೋ ಇದು ಸರಿ ಹೋಗ್ತಾನೆ ಇಲ್ಲ.
ಹೌದು ಪ್ರಕಾಶ್, ನೀನ್ ಹೇಳಿದ ಎಲ್ಲಾ ಮಾತು ನಿಜಾನೇ. ತಪ್ಪು ನಂದೆ. ಪಲ್ಲವಿ ಮನೆಗ್ ಬಂದಾಗ ನನ್ ಜಾಗನ ಅವಳು ತಗೊಂಡ್ಬಿಟ್ಲು ಅಂತ ಯೋಚನೆ ಮಾಡಿದ್ನೆ ಹೊರತು ಅವಳು ನಮ್ಮನ್ನೆಲ್ಲ ನಂಬ್ಕೊಂಡು ಇಲ್ಲಿಗೆ ಬಂದಿದ್ದಾಳೆ. ನಾವು ಅವಳಿಗೆ ಪ್ರೀತಿ ಕೊಡ್ಬೇಕು ಅನ್ನೋದು ಯೋಚನೆನೇ ಮಾಡ್ಲಿಲ್ಲ. ಪಲ್ಲವಿ, ದಯವಿಟ್ಟು ನಮಗ್ ಕ್ಷಮಿಸ್ಬಿಡಮ್ಮ. ಇವತ್ ನನ್ ಮಕ್ಳು ನನ್ನಿಂದ ದೂರ ಆಗ್ತಾರೆ ಅಂತ ಅನ್ಸಿದ ತಕ್ಷಣನೇ ನಾನು ಯಪ್ಪ ಮುಂದೆ ನಮ್ ಜೀವನ ಏನು ಅಂತ ಯೋಚನೆ ಮಾಡ್ತಿದ್ದೆ. ಆದ್ರೆ ನೀವುಗಳು ನಿಮ್ಮ ಅಪ್ಪ, ಅಮ್ಮ, ಅಣ್ಣ, ತಂಗಿ, ಅಕ್ಕ, ತಮ್ಮ, ಬಂಧು ಬಳಗ ಎಲ್ರನ್ನೂ ಬಿಟ್ಟು ಇದೇ ನನ್ ಮನೆ, ಇವರೆಲ್ಲ ನನ್ನವರು ಅಂತ ಅನ್ಕೊಂಡ್ ಬರ್ತೀರಾ ಅನ್ನೋದನ್ನ ನಾನು ಯೋಚನೆನೇ ಮಾಡ್ಲಿಲ್ಲ. ಪರಿಣಿತ, ನೀನು ನನ್ನ ಕ್ಷಮಿಸ್ಬಿಡಮ್ಮ. ನನ್ ಮಗಳ ವಯಸ್ಸೇ ನಿನಗೂ ಅಂತ ಗೊತ್ತಿದ್ರು ನಿನ್ನ ಹತ್ರ ನಾನು ತುಂಬಾ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟೆ. ಪರವಾಗಿಲ್ಲ ಅತ್ತೆ. ಮಾಧುರಿ, ನಿನ್ನನ್ನ ನನ್ ಮಗಳು ಅಂತ ಹೇಳ್ಕೊಳಕ್ಕೆ ನನಗ್ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಅಮ್ಮ, ಈಗ ಅದೆಲ್ಲ ಬಿಡು. ಈಗ ಎಲ್ರಿಗೂ ಎಲ್ರೂ ತಪ್ಪು ಅರ್ಥ ಆಗಿದೆ ಅಲ್ವಾ? ಇನ್ಮೇಲಾದ್ರೂ ಎಲ್ರೂ ಖುಷಿ ಖುಷಿಯಾಗಿರೋಣ. ಸರಿ, ಹಾಗಿದ್ರೆ ಇದೇ ಖುಷಿಲಿ ಪ್ರಕಾಶ್ ಪಲ್ಲವಿ ಆನಿವರ್ಸರಿನ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ. ಏನಂತೀರಾ? ನಾನಂತೂ ರೆಡಿ. ನಾನು ರೆಡಿ. ನಾವು ರೆಡಿ.
ನಾವು ರೆಡಿ.
ಹೇಗೋ ಪ್ರತಾಪ್, ಪರಿಣಿತ, ನೀವಿಬ್ರು ಮೊದ್ಲಿನ ಹಾಗೆ ಖುಷಿ ಖುಷಿಯಾಗಿದ್ದೀರಲ್ಲ, ನಮ್ಗಷ್ಟೇ ಸಾಕು, ಇನ್ನೇನು ಬೇಡ.
ಹೌದು ಅಪ್ಪ, ಅಮ್ಮ, ಇವತ್ ನನಗೆ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ? ಹೌದು, ನನಗೂ ತುಂಬಾ ಖುಷಿ ಆಗ್ತಾ ಇದೆ.
ಸರಿ ಪರಿಣಿತ, ಬಾ, ಡೆಕೋರೇಷನ್ಸ್ ಎಲ್ಲ ಶುರು ಮಾಡ್ಕೊಳ್ಳೋಣ.
ಮನ್ವಿತಾ, ಅದೆಲ್ಲ ಏನು ಬೇಡ.
ಪ್ರಕಾಶ, ಪ್ರಕಾಶ, ಯಾಕೆ ಬೇಡ ಅಂತಿದ್ಯಾ? ನೋಡು, ನಮ್ಮನೇಲಿ ನಡೀತಾ ಇರೋ ಮೊದಲನೇ ಫಂಕ್ಷನ್ ಇದು. ಮಾಧುರಿನೂ ಬಂದಿದ್ದಾಳೆ. ಎಲ್ರೂ ಸೇರಿ ಗ್ರ್ಯಾಂಡ್ ಆಗಿ ನಿನ್ನ ಪಲ್ಲವಿ ಆನಿವರ್ಸರಿನ ಸೆಲೆಬ್ರೇಟ್ ಮಾಡೋಣ ಅಂತ ಅನ್ಕೊಳ್ತಾ ಇದೀವಿ. ನೀನ್ ನೋಡಿದ್ರೆ ಬೇಡ ಅಂತಿದ್ಯಲ್ಲ. ಇಲ್ಲ ಇಲ್ಲ, ನೀನು ಪಲ್ಲವಿ ಇದಕ್ಕೆ ಒಪ್ಕೊಳ್ಳೇಬೇಕು. ನಾನಂತೂ ಒಪ್ಕೊಂಡಿದ್ದೀನಿ ಅತ್ತೆ, ನಿಮ್ ಮಗನ್ ಒಪ್ಸಿ ಮೊದ್ಲು.
<laughs> ಸರಿ ಆಯ್ತು.
ಪರಿಣಿತ, ಬಾರೆ, ಡೆಕೋರೇಷನ್ಸ್ ಎಲ್ಲ ಶುರು ಮಾಡ್ಕೊಳ್ಳೋಣ. ಆನಿವರ್ಸರಿಗೆ ಡೆಕೋರೇಷನ್ ಮಾಡಕ್ ಹೊರಟಾಯ್ತು. ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ. ಸರಿ, ಹಾಗಿದ್ರೆ ನಾವೇನ್ ಹೊರಡ್ತೀವಿ. ಹಾ, ಅಂದ್ಹಾಗೆ ಇವತ್ತಿಗೆ ಸಂಬಂಧಗಳ ಸಂಕೋಲೆ ಧಾರವಾಹಿ ಮುಕ್ತಾಯಗೊಂಡಿದೆ. ಈ ಧಾರವಾಹಿ ನಿಮ್ಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ನಮ್ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಂದಿಗೆ ಸಂಬಂಧಗಳ ಸಂಕೋಲೆ ಧಾರಾವಾಹಿಯನ್ನ ಮುಗಿಸ್ತಾ ಇದ್ದೀವಿ. Bye friends. ಹಾ, ಹಾಗೆ ಚಂದ್ರಕಲಾ ಅನ್ನೋರು ಕಮೆಂಟ್ ಮಾಡಿದ್ರು, ನಾಳೆ ನನ್ನ ಮಗಂದು ಹುಟ್ಟಹಬ್ಬ ಇದೆ, ವಿಶ್ ಮಾಡಿ ಅಂತ. ಹ್ಯಾಪಿ ಬರ್ತ್ಡೇ ಯಶವಂತ್ ರೆಡ್ಡಿ ಅವರೇ, many more happy returns of the day. ನಿಮ್ಮ ಸಪೋರ್ಟ್ ಯಾವಾಗ್ಲೂ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇಂದಿನ ಧಾರಾವಾಹಿಯನ್ನ ಮುಗಿಸ್ತಾ ಇದ್ದೀವಿ. Bye friends.